ಮಲೆನಾಡು. ಮಲೆನಾಡು ಅಂದ ತಕ್ಷಣ ಎಲ್ಲರಿಗೂ ಗೋಚರಿಸುವುದು ವಿಶಾಲವಾದ ಪ್ರಕೃತಿ, ಎಲ್ಲೆಲ್ಲೂ ಹಸಿರು. ಹತ್ತು ಹಲವು ಪ್ರಾಕೃತಿಕ ಪ್ರವಾಸಿ ತಾಣಗಳು ಇಲ್ಲಿವೆ. ಅದರಲ್ಲಿ ಇಡೀ ವಿಶ್ವವೇ ತಿರುಗಿ ನೋಡುವ, ಜಗತ್ತಿನ ಮೂಲೆ ಮೂಲೆಯಿಂದ ಪ್ರವಾಸಿಗರನ್ನು ಆಕರ್ಷಿಸುವ ವಿಶೇಷ ತಾಣವೆಂದರೆ ಅದು ಜೋಗ ಜಲಪಾತ. ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಜೋಗ ಜಲಪಾತದಲ್ಲಿ ಶರಾವತಿ ನದಿಯು ಅದ್ಭುತವಾದ ರಾಜ, ರಾಣಿ, ರೋರರ್, ರಾಕೆಟ್ ಎಂಬ ನಾಲ್ಕು ಕವಲುಗಳಿಂದ ಸುಮಾರು 292 ಮೀಟರ್ ಎತ್ತರದಿಂದ ಭೋರ್ಗರೆಯುತ್ತಿದ್ದು, ಭಾರತದ ಎರಡನೆಯ ಅತಿ ಎತ್ತರದ ಜಲಪಾತವಾಗಿದೆ. ಇಂತಹ ಭವ್ಯವಾದ ಪ್ರಕೃತಿಯ ಒಂದು ವಿಸ್ಮಯ ನಮ್ಮ ಕರ್ನಾಟಕದಲ್ಲಿರುವುದು, ಅದರಲ್ಲಿಯೂ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರುವುದು ನಾವೆಲ್ಲರೂ ಹೆಮ್ಮೆ ಪಡುವ ವಿಷಯ ಎಂದರೆ ತಪ್ಪಾಗಲಾರದು. ಜೋಗ ಜಲಪಾತದ ವೀಕ್ಷಣೆಗೆ ಪ್ರತಿ ವರ್ಷ 2 ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಬರುತ್ತಾರೆ. ಅಷ್ಟೇ ಅಲ್ಲದೆ ಹಲವು ಚಲನಚಿತ್ರಗಳ ಚಿತ್ರೀಕರಣಗಳು ಇಲ್ಲಿ ನಡೆಯುತ್ತದೆ. ಇದರಿಂದ ಸ್ಥಳೀಯ ಆರ್ಥಿಕತೆಗೂ ಕೂಡ ಜೋಗವು ಹೆಚ್ಚಿನ ಕೊಡುಗೆ ನೀಡುತ್ತದೆ. ಈ ಪ್ರಕೃತಿ ವಿಸ್ಮಯಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುವ ಶಕ್ತಿ ಇದೆ ಎಂದು ಅರಿತು 2020ರಲ್ಲಿ ಅಂದಿನ ಬಿಜೆಪಿ ಸರ್ಕಾರ ಜೋಗದ ಸಮಗ್ರ ಅಭಿವೃದ್ಧಿಗೆ ಎರಡು ಅಂತಸ್ತಿನ ವೀಕ್ಷಣಾ ಸ್ಥಳ, ಸಿಂಗಾಪುರ್ ಮಾದರಿಯ ರೋಪ್ ವೇ ಹಾಗೂ ಹಲವು ಕಾಮಗಾರಿಗಳಿಗೆ ಒಟ್ಟು 81 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚಾಲನೆ ನೀಡಿದೆ.
ಈ ನಮ್ಮ ಜೋಗ ಜಲಪಾತವನ್ನು ಸರ್ವ ಋತು ಸರ್ವವ್ಯಾಪಿಯಾಗಿ ಪ್ರವಾಸಿಗರಿಗೆ ಒಂದು ಉತ್ತಮವಾದ ಪ್ರವಾಸಿ ತಾಣವಾಗಬೇಕು ಅನ್ನೋ ವಿಚಾರದಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು ಅನುದಾನವನ್ನು ಕೊಟ್ಟು ಇಡೀ ಜೋಗದ ಜಲಪಾತವನ್ನು ಸರ್ವತೋಮುಖ ಅಭಿವೃದ್ಧಿ ಕಾಣಬೇಕು ಅನ್ನೋ ದಿಕ್ಕಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಹಾಗೆ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ಈ ಸಿಂಗಪೂರ್ ಮಾದರಿಯಲ್ಲಿ ಜಿಪ್ ಕಾರ್ ಆಗಬೇಕು ಅಂತ ಅನುದಾನ ನೀಡಿರ್ತಾರೆ. ಈ ಎರಡು ಅನುದಾನ ತರೋ ವಿಷಯದಲ್ಲಿ ಸಂಸದರಾದ BY Raghavendra ಅವರು ಯಶಸ್ವಿಯಾಗಿರ್ತಾರೆ.
ಈ ಅನ್ನೋ ತಂದೆಗೆ ಏನು ಲಾಭ ಆಯಿತು ಅಂದ್ರೆ, ಪ್ರವಾಸಿಗರು ಬರೋರಿಗೆ ಇಲ್ಲಿ ಒಂದು ಸುಸಜ್ಜಿತ ಒಂದು ಹೋಟೆಲ್ ಇದ್ದಿಲ್ಲ, ಒಂದು ಪಾರ್ಕಿಂಗ್ ಇದ್ದಿಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇದ್ದಿಲ್ಲ ಸರಿಯಾಗಿ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೋಡಿ, ಈ ಥರ ಎಲ್ಲ ಕಾಮಗಾರಿಗಳನ್ನೆಲ್ಲ ಜನ ಬಂದು ನಿಂತ್ಕೊಬೇಕು, ಕೆಳಗಡೆ ಮೇಲ್ಗಡೆ ಸಾವಿರಾರು ಜನ ನಿಂತ್ಕೊಬೇಕು ಅಂದ್ಬಿಟ್ಟು ಇದೆಲ್ಲ ಒಂದು ಸಿಸ್ಟಮ್ಯಾಟಿಕ್ ಒಂದು ಪ್ಲಾನ್ ಮಾಡಿ ಪದೇ ಪದೇ 2 ತಿಂಗಳು ಒಂದ್ಸರಿ ಭೇಟಿ ಕೊಟ್ಟು ಕಾಮಗಾರಿ ವೀಕ್ಷಣೆ ಮಾಡಿ, ಜಿಲ್ಲಾಧಿಕಾರಿ ಜೊತೆಗೆ ಸಭೆ ಮಾಡಿ, ಏನೇನು ಪ್ರಗತಿಯಲ್ಲಿದೆ, ಏನೇನು ಅನುಷ್ಠಾನಗೊಳಿಸೋ, ಇನ್ನೂ ಏನೇನು ಬೇಕು ಅಂತ ಬಹಳ ಒಂದು ಶ್ರಮ ವಹಿಸಿ ನಮ್ಮ ಜೋಗ್ ಫಾಲ್ಸಿ ಒಂದು ಬಹಳ ಒಂದು BY Raghavendra ಒಂದು ಕೊಡುಗೆ ಬಹಳ ಅಪಾರವಾದದ್ದು.
ಜನರ ಆಶೀರ್ವಾದ ಹಾಗೂ ಸಹಕಾರದೊಂದಿಗೆ ಅತಿ ವೇಗದಲ್ಲಿ ಈ ಕಾಮಗಾರಿಗಳು ನಡೆಯುತ್ತಿದ್ದು, ಆದಷ್ಟು ಬೇಗ ಉದ್ಘಾಟನೆಯಾಗಲಿದೆ ಮತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ ಎಲ್ಲ ಅನುಕೂಲಗಳನ್ನು ಅನುಭವಿಸಿ ಸ್ಥಳೀಯ ಆರ್ಥಿಕತೆ ಹಾಗೂ ಇಲ್ಲಿನ ಜೀವನ ಶೈಲಿಯಲ್ಲಿ ಏಳಿಗೆ ತರುವಲ್ಲಿ ಯಶಸ್ವಿಯಾಗಲಿದೆ.